ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ತನಕ ನನ್ನ ಮಗಳಾಗಿರ್ತಕ್ಕಂಥ ಡಾಕ್ಟರ್ ರಶ್ಮಿ ಮತ್ತು ಶ್ರೀಹರ್ಷರವರ ವಿವಾಹ ಮಹೋತ್ಸವಕ್ಕೆ ಈ ರಾಜ್ಯದ ಎಲ್ಲ ಗೌರವಾಹಿತರು ಅವರ ವಿವಾಹ ಮಹೋತ್ಸವ ಸಂಗೀತ ಕಾರ್ಯಕ್ರಮ ಮತ್ತು ಆರತಕ್ಷತೆ ಅರಿಶಿನ ಕಾರ್ಯಕ್ರಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ಬಂದು ಭಾಗವಹಿಸಿ ಆ ದಂಪತಿಗಳನ್ನು ಆಶೀರ್ವಾದ ಮಾಡಿದಂತಹ ಗೌರವಾನ್ಯಿತ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣ ಸ್ವಾಮಿಗಳು ಮತ್ತು ಅನೇಕ ಗುರುಗಳು ಇದರೊಟ್ಟಿಗೆ ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಕೆ ಎಚ್ ಮುನಿಯಪ್ಪ ಸಾಹೇಬರು ಕೃಷ್ಣ ಭೈರೇಗೌಡರು ಸುಧಾಕರ್ ಅವರು ರಹೀಂಖಾನ್ರವರು ನಜೀರ್ ಬೋಸರಾಜ್ ಅವರು ಮತ್ತು ಎಲ್ಲ ಎಲ್ಲ ಗೌರವಾನ್ವಿತ ಸಚಿವರುಗಳು ಶಾಸಕ ಮಿತರಾಗಿರ್ತಕ್ಕಂಥ ಬಾಗ್ಯಪಲ್ಲಿ ಸುಬ್ಬಾರೆಡ್ಡಿಯವರು ಬಳ್ಳಾರಿಯ ಸಿರುಗುಪ್ಪ ಶಾಸಕರಾಗಿರ್ತಕ್ಕಂಥ ನಾಗರಾಜವರು ಹುಬ್ಬಳ್ಳಿ ಶಾಸಕರಾಗಿರ್ತಕ್ಕಂಥ ಪ್ರಸಾದ ಭಯ್ಯ ಅವರು ಆನೇಕ ಶಾಸಕರಾಗಿರ್ತಕ್ಕಂಥ ಶಿವಣ್ಣ ಅವರು ನಮ್ಮ ಶೃಂಗೇರಿ ಶಾಸಕರಾದ ರಾಜೀ ಗೌಡ್ರು ಕೋಲಾರ ಶಾಸಕರಾಗಿರ್ತಕ್ಕಂಥ ಸಮಾನ ಕೊತ್ತೂರು ಮಂಜುನಾಥ್ ಅವರು ಮಾಲೂರು ಶಾಸಕರಾಗಿರ್ತಕ್ಕಂಥ ನಂಜೇಗೌಡರು ಮಾಜಿ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಗೌಡ್ರು ಮಾಲ್ದೂರಿನ ವಿಜಯ್ ವಿಜಯಕುಮಾರ್ ಅವರು ಕೋಲಾರದ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬೂರವರು ಕೋಲಾರದ ಜೆ ಡಿ ಎಸ್ ಮುಖಂಡರಾಗಿರ್ತಕ್ಕಂಥ ಸಿ ಎಂ ಆರ್ ಶ್ರೀನಾಥ್ ಅವರು ಇವರೊಟ್ಟಿಗೆ ಮುಳುಬಾಗ ಶಾಸಕರಾಗಿರ್ತಕ್ಕಂಥ ಸಹೋದರ ಸಮೃದ್ಧಿ ಮಂಜುನಾಥ್ ಕುಟುಂಬದವರು ಎಮ್ ಎಲ್ ಸಿ ಅನಿಲ್ ಕುಮಾರ್ ಕುಟುಂಬದವರು ಹೀಗೆ ಆಮೇಲೆ ಕೆ ಜಿ ಎಫ್ ಶಾಸಕಿಯಾಗಿರ್ತಕ್ಕಂಥ ರೂಪಕಲ್ ಶಶಿಧರ್ ಅವರು ಕೋಲಾರ ಜಿಲ್ಲಾ ಡಿ ಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗೌಡರು ಸಿ ಕೃಷ್ಣ ಅವರು ಮುಳಬಾಗಿಲಿನ ಎಲ್ಲ ಮುಖಂಡರುಗಳು ಕೋಲಾರ ತಾಲೂಕಿನ ಎಲ್ಲ ಮುಖಂಡರುಗಳು ಬ್ಲ್ಯಾಕ್ ಅಧ್ಯಕ್ಷರುಗಳು ನಾನಾ ಪಕ್ಷದ ಮುಖಂಡರುಗಳು ಬಂಗಾರಪೇಟೆ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ನಾರಾಯಣ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸಲ್ಮಾನ್ಯ ರಾಮಚಂದ್ರಪ್ಪನವರು ಎಲ್ಲ ಪಕ್ಷದ ಮುಖಂಡರುಗಳು ಹಿರಿಯರು ಎಲ್ಲರೂ ಬಂದು ವಿಶೇಷವಾಗಿ ಮಹಿಳೆಯರು ತಾಯಂದಿರು ಸುಮಾರು ನಾಲ್ಕು ದಿನಗಳ ಈ ಒಂದು ವಿವಾಹ ಮೋಸ ಕಾರ್ಯಕ್ರಮಕ್ಕೆ ನಲವತ್ತರಿಂದ ಐವತ್ತು ಸಾವಿರ ಜನ ಕೂಡ ಭಾಗವಹಿಸಿ ವಧುವರರನ್ನು ಆಶೀರ್ವಾದ ಮಾಡಿದ್ದಾರೆ ನಿನ್ನೆನೆ ಸುಮಾರು ಮೂವತ್ತು ಸಾವಿರ ಜನಕ್ಕೂ ಮೇಲ್ಪಟ್ಟು ಬಂದು ಆರ್ಥಕ್ಷತೆಗೆ ಭಾಗವಹಿಸಿದ್ದಾರೆ ಮುಹೂರ್ತ ಕಾರ್ಯಕ್ರಮದಲ್ಲಿ ಕೂಡ ಸುಮಾರು ಆರರಿಂದ ಏಳು ಸಾವಿರ ಜನ ಭಾಗವಹಿಸಿದರು ಸಂಗೀತ ಕಾರ್ಯಕ್ರಮದಲ್ಲಿ ಏಳುವರೆ ಸಾವಿರ ಜನ ಭಾಗವಹಿಸಿದರು ಹೀಗೆ ನಾನಾ ಕಾರ್ಯಕ್ರಮಗಳು ಸೇರಿ ಸುಮಾರು ಜನ ಬಂದು ಇಡೀ ಜಿಲ್ಲೆಯ ರಾಜ್ಯದ ಅನೇಕ ಗಣ್ಯರು ಹಿರಿಯರು ಬಂದು ನನ್ನ ಮಗಳನ್ನು ಅವರ ಆಶೀರ್ವಾದ ಮಾಡಿದ್ದೀರಿ ತಮಗೆಲ್ಲರೂ ಕೂಡ ನಾನು ಅಭಾರಿಯಾಗಿದ್ದೇನೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಆಗಮಿಸಿರ್ತಕ್ಕಂಥ ಸರ್ವರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಹನಂತನಂತ ಅಭಿನಂದನೆಗಳನ್ನು ಧನ್ಯವಾದ ಸಲ್ಲಿಸಿ ತಾವು ವಿವಾಹ ಕಾರ್ಯಕ್ರಮಗಳಿಗೆ ಬಂದು ನಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಿದ್ದಕ್ಕಾಗಿ ನಾನು ತಮಗೆ ಹೃದಯಪೂರ್ವಕ ಅಭಿನಂದಿಗಳನ್ನು ಕೂಡ ಸಲ್ಲಿಸ್ತೇನೆ ತಮ್ಮ ಆಶೀರ್ವಾದ ತಮ್ಮ ಶ್ರೀರಕ್ಷೆ ಹೀಗೆ ಇರಲಿ ಅಂತೇಳಿ ನಾನು ಬೇಡ್ತಾ ಮತ್ತೊಮ್ಮೆ ಆಗಮಿಸಿದ ಎಲ್ಲ ಇತಿಹಾಸಗಳು ರಾಜ್ಯದ ಅನೇಕ ಐ ಎ ಎಸ್ ಅಧಿಕಾರಿಗಳು ಕೆ ಎ ಎಸ್ ಅಧಿಕಾರಿಗಳು ಐ ಪಿ ಎಸ್ ಅಧಿಕಾರಿಗಳು ದಿಗಮಂಡಲ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದು ಭಾಗವಹಿಸಿದ್ದು ಭಾಳ ಸಂತೋಷ ತಂದಿದೆ ಹೀಗೆ ಇವೆಲ್ಲ ಬಂದು ನನ್ನ ಹಳಿಯ ಮಗಳನ್ನು ಆಶೀರ್ವಾದ ಮಾಡಿದ್ದಕ್ಕೆ ಭಾಳ ಸಂತೋಷವಾಗಿದೆ ನಮ್ಮ ಬೀಗರಾಗಿರ್ತಕ್ಕಂಥ ರವಿಯವರು ಮತ್ತು ಆಶಾ ನೀವು ಕೂಡ ಕರ್ಮನಲ್ಲಿ ನಮ್ಮ ಸಂಬಂಧಿಕರಾಗಿರ್ತಕ್ಕಂಥ ಶ್ರೀ ರವಿವರು ಮತ್ತು ಅವರ ಧರ್ಮಪತ್ನಿಯಾದ ಶೋಭಾರಾಣಿ ಅವರ ಕಡೆಯಿಂದ ಕೂಡ ನಾವು ತಮ್ಮೆಲ್ಲರೂ ಕೂಡ ಗೌರವದಿಂದ ತಮಗೆ ತಮ್ಮ ಆಗಮನ ಆಗಮಿಸಿ ಆಶೀರ್ವಾದಕ್ಕಾಗಿ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಈ ತಾಲೂಕಿನ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಅಕ್ಕ ತಂಗಿಯರು ಹಣದ ಮಂದಿರು ಹಿರಿಯರು ಪಕ್ಷದ ಮುಖಂಡರು ನಾನಾ ಪಕ್ಷಗಳ ಮುಖಂಡರು ಸ್ನೇಹಿತರು ಅಭಿಮಾನಿಗಳು ಎಲ್ಲ ಬಂದು ಬಂಧುಗಳು ಎಲ್ಲ ಬಂದು ಈ ಒಂದು ಮದುವೆ ಸಮಾರಂಭ ಭಾಗವಹಿಸಿ ತಾವೆಲ್ಲ ಕೂಡ ಆಶೀರ್ವಾದ ಮಾಡಿದಿರಿ ತಮ್ಮ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ